ನಮಸ್ಕಾರ ಗೆಳೆಯರೇ, ಪ್ರಸ್ತುತ ಭಾರತವು ಇಡೀ ಜಗತ್ತಿಗೆ ಅಚ್ಚರಿ ಮೂಡಿಸುವಂತಹ ಒಂದು ಸಾಧನೆ ಮಾಡಿದ್ದು, ಯಾರು ಊಹಿಸಲಾಗದಂತಹ ಕೆಲಸವನ್ನು ಮಾಡಿ ತೋರಿಸಿದೆ. ಗೆಳೆಯರೇ, ಭಾರತ ಇದನ್ನು ಹೇಗೆ ಮಾಡಿತ್ತು ಅನ್ನೋದನ್ನ ಕೇಳಿದ್ರೆ ಖಂಡಿತ ನೀವು ಆಶ್ಚರ್ಯ ಪಡ್ತೀರಿ. ಯಾಕಂದ್ರೆ ಜಗತ್ತಿನಲ್ಲಿ ಯಾರು ಮಾಡಲಾಗದ ಆ ಕೆಲಸವನ್ನು ಭಾರತ ಮಾಡಿ ತೋರಿಸಿದ್ದು, ಈ ಜುಲೈ ತಿಂಗಳಿನ ಅಂಕಿಅಂಶಗಳ ಪ್ರಕಾರ ಉಕ್ರೇನ್ಗೆ ಅತಿ ಹೆಚ್ಚು ಡೀಸೆಲ್ ಪೂರೈಕೆ ಮಾಡುವ ದೇಶ ಭಾರತವಾಗಿದೆ. ಗೆಳೆಯರೆ, ಇವತ್ತಿಗೆ ukraine ಅತಿ ಹೆಚ್ಚು ಡೀಸೆಲ್ ಅನ್ನ ಭಾರತದಿಂದಲೇ ಖರೀದಿಸುತ್ತಿದೆ. ಹಾಗೂ ಇಲ್ಲಿ ಇನ್ನೊಂದು ಆಶ್ಚರ್ಯಕರ ವಿಷಯವಂದ್ರೆ, ಈ ಡೀಸೆಲ್ ಅನ್ನ ukraine ತನ್ನ ಸೇನಾ ಟ್ರಕ್ಕುಗಳು, ಟ್ಯಾಂಕುಗಳು, ನೌಕಾಪಡೆಯ ಹಡಗುಗಳು ಮತ್ತು ಇತರೆ ಸಾರಿಗೆ ವ್ಯವಸ್ಥೆಗಳಿಗೆ ಬಳಸ್ತಾ ಇದೆ. ಹಾಗೂ ಈ ಎಲ್ಲಾ ಡೀಸೆಲ್ ಅನ್ನು ಈಗ ಭಾರತವೇ ಈ ಉಕ್ರೇನ್ಗೆ ಪೂರೈಸುತ್ತಿದೆ. ಹಾಗೆಯೇ ಇಲ್ಲಿ ಅತ್ಯಂತ ಇಂಟ್ರೆಸ್ಟಿಂಗ್ ವಿಷಯದ ಬಗ್ಗೆ ಹೇಳೋದಾದ್ರೆ, ಭಾರತ ಉಕ್ರೇನ್ಗೆ ಮಾರ್ತಾ ಇರುವ ಈ ಡೀಸೆಲ್ ಅನ್ನ ನಾವು ರಷ್ಯಾದಿಂದ ಖರೀದಿಸುತ್ತಿದ್ದೇವೆ. ಹೌದು, ನಾವು ರಷ್ಯಾದಿಂದ ಕಚ್ಚಾ ತೈಲವನ್ನು ಖರೀದಿಸಿ ಅದನ್ನ ಭಾರತಕ್ಕೆ ತಂದು ಇಲ್ಲಿ ಆ ತೈಲವನ್ನು ಸಂಸ್ಕರಿಸಿ ಪೆಟ್ರೋಲ್, ಡೀಸೆಲ್, ಟಾರ್, ಮೇಣ ಅಂದ್ರೆ ವ್ಯಾಕ್ಸ್ ಮತ್ತು ಇತರೆ ಅನೇಕ ಪ್ರಾಡಕ್ಟ್ಗಳನ್ನು ನಾವು ತಯಾರಿಸುತ್ತೇವೆ. ಈ ರೀತಿಯಲ್ಲೇ ತಯಾರಾದ ಆ ಡೀಸೆಲ್ ಅನ್ನ ಭಾರತವು ಜಗತ್ತಿನಾದ್ಯಂತ ರಫ್ತು ಮಾಡ್ತಾ ಇದೆ. ಹಾಗೂ ಈ ಸಮಯದಲ್ಲಿ ukraine ಡೀಸೆಲ್ ಖರೀದಿಸುವಲ್ಲಿ ಪ್ರಮುಖ ರಾಷ್ಟ್ರವಾಗಿದ್ದು, ಭಾರತವು ಅದರ ಪೂರೈಕೆದಾರರ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿದೆ. ಹೀಗ್ಯಾಕೆ? ಯಾಕಂದ್ರೆ ಗೆಳೆಯರೇ, ಭಾರತ ಅಗ್ಗದ ಡೀಸೆಲ್ ನೀಡ್ತದೆ ಹಾಗೂ ಇದರಿಂದಾಗಿ ಅಂತಾರಾಷ್ಟ್ರೀಯ ಮಾರ್ಕೆಟಲ್ಲಿ ಭಾರತೀಯ ಪೆಟ್ರೋಲಿಯಂ ಪ್ರಾಡಕ್ಟ್ಗಳಿಗೆ ಬೇಡಿಕೆ ತುಂಬಾ ಹೆಚ್ಚಾಗಿದ್ದು, ಈ ದೇಶಗಳು ಎಷ್ಟು ಆತುರದಲ್ಲಿದ್ದಾವೆ ಅಂದ್ರೆ ಯಾವುದೇ ಬೆಲೆಗೆ ನಮಗೆ ಡೀಸೆಲ್ ಮತ್ತು ಪೆಟ್ರೋಲ್ ಕೊಡಿ ಅಂತ ಭಾರತಕ್ಕೆ ಬರ್ತಾ ಇದ್ದಾರೆ. ಇಲ್ಲಿ ಅಮೆರಿಕ ಮತ್ತು ಯುರೋಪ್ ದೇಶಗಳು ಸಹ ನಮ್ಮಿಂದ ಪೆಟ್ರೋಲಿಯಂ ಪ್ರಾಡಕ್ಟ್ಗಳನ್ನ ಖರೀದಿಸುತ್ತಿವೆ. ಸೊ ಈಗ ನಿಮ್ಮಲ್ಲಿ ಬಹಳಷ್ಟು ಜನರು ಇದು ಸಾಧ್ಯವಿಲ್ಲ, ಈ ಯುರೋಪ್, ಅಮೆರಿಕ ಮತ್ತು ಇತರೆ ಎಲ್ಲ ದೇಶಗಳು ಅರಬ್ ದೇಶಗಳಿಂದ ಖರೀದಿಸುತ್ತಾವೆ, ಅವರು ಭಾರತದಿಂದ ಯಾಕೆ ಖರೀದಿಸುತ್ತಾರೆ ಅಂತ ಹೇಳ್ತಾ ಇರಬಹುದು. ಸೊ ಗೆಳೆಯರೇ, ಇದರ ಉತ್ತರ ಇನ್ನೂ ಆಶ್ಚರ್ಯಕರವಾಗಿದೆ. ಯಾಕಂದ್ರೆ ಅರಬ್ ದೇಶಗಳು ಕೂಡ ಭಾರತದಿಂದಲೇ ಡೀಸೆಲ್ ಮತ್ತು ಪೆಟ್ರೋಲ್ ಅನ್ನ ಖರೀದಿಸುತ್ತಿವೆ. ಇದಕ್ಕೆ ಕಾರಣ ಕಚ್ಚಾ ತೈಲ ಎಲ್ಲ ದೇಶಗಳ ಹತ್ತಿರ ಇದೆ, ಆದರೆ ಅದನ್ನ ಸಂಸ್ಕರಿಸಿ ಉಪಯೋಗಕ್ಕೆ ಬರುವಂತೆ ಮಾಡುವ ಸಾಮರ್ಥ್ಯ ಭಾರತದ ಹತ್ತಿರ ಅತಿ ಹೆಚ್ಚಿದೆ. ಹಾಗೂ ಜಗತ್ತಿನಲ್ಲೇ ಅತಿ ದೊಡ್ಡ ತೈಲ ಸಂಸ್ಕರಣಾ ಘಟಕ ಭಾರತದ ಜಾಮ್ ನಗರದಲ್ಲಿದೆ ಅನ್ನೋದನ್ನ ಮರೆಯದಿರಿ. ಚೀನಾ ಅಥವಾ ಈ ಅಮೆರಿಕದ ಹತ್ತಿರ ಕೂಡ ಇಂತಹ ದೊಡ್ಡ ಘಟಕಗಳಿಲ್ಲ. ಹಾಗಾಗಿ ಈ ದೇಶಗಳು ಕಚ್ಚಾ ತೈಲವನ್ನ ಖರೀದಿಸಬಹುದು, ಆದರೆ ಅದನ್ನ ಸಂಸ್ಕರಿಸುವ ಸಾಮರ್ಥ್ಯ ಅವುಗಳ ಬಳಿ ಬಹಳ ಕಡಿಮೆ ಇದೆ. ಹಾಗಾದ್ರೆ ಭಾರತದ ಪೆಟ್ರೋಲಿಯಂ ಪ್ರಾಡಕ್ಟ್ಗಳು ಯಾಕಿಷ್ಟು ಅಗ್ಗವಾಗಿವೆ?
ಸೊ ನೋಡಿ ಗೆಳೆಯರೆ, ಭಾರತಕ್ಕೆ ಇಲ್ಲಿ ರಷ್ಯಾದಿಂದ ಅಗ್ಗದ ಕಚ್ಚಾ ತೈಲ ದೊರೀತಾ ಇದೆ ಹಾಗೂ ನಾವು ಅದನ್ನ ಬೃಹತ್ ಪ್ರಮಾಣದಲ್ಲಿ ಸಂಸ್ಕರಿಸುತ್ತೇವೆ. ಇದರಿಂದ ಸಂಸ್ಕರಣಾ ವೆಚ್ಚ ಕೂಡ ಕಡಿಮೆ ಆಗ್ತದೆ. ಇದೇ ಕಾರಣದಿಂದ ಭಾರತದ ಡೀಸೆಲ್, ಪೆಟ್ರೋಲ್, ವ್ಯಾಕ್ಸ್, ಟಾರ್ ಮತ್ತು ಭಾರಿ ಇಂಧನಗಳು ಜಗತ್ತಿನಲ್ಲಿ ಬೇರೆ ಯಾವುದೇ ದೇಶಕ್ಕೂ ಹೋಲಿಸಿದ್ರೆ ಅಗ್ಗವಾಗಿವೆ. ಈ ಅಮೆರಿಕ ಮತ್ತು ಯುರೋಪ್ನ ದೊಡ್ಡ ಏರ್ಲೈನ್ಗಳು ಕೂಡ ಭಾರತದಲ್ಲಿ ನಿಂತು ವಿಮಾನಗಳಿಗೆ ಇಂಧನ ತುಂಬಿಸಿಕೊಂಡು ಹೋಗ್ತಾ ಇವೆ. ಯಾಕಂದ್ರೆ ವಿಮಾನದ ಇಂಧನ ಕೂಡ ಭಾರತದಲ್ಲಿ ಅತಿ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ಹಾಗಾಗಿ ಇಲ್ಲಿ ಕೇವಲ ukraine ಅಷ್ಟೇ ಅಲ್ಲದೆ ಅರಬ್ ದೇಶಗಳು, ಅಮೆರಿಕ ಮತ್ತು ಯುರೋಪ್ ದೇಶಗಳು ಭಾರತದ ಗ್ರಾಹಕರು. ಈ ಅರಬ್ ದೇಶಗಳ ಬಳಿ ತೈಲ ಬಾವಿಗಳಿದ್ದರೂ ಅವರು ಅದನ್ನ ಮಾರಾಟ ಮಾಡಬಹುದು. ಆದರೆ ತಾವೇ ಬಳಸಿಕೊಳ್ಳುವುದಕ್ಕಾಗಿ ಭಾರತದಿಂದ ಸಂಸ್ಕರಿಸಿದ ಇಂಧನ ಖರೀದಿಸಬೇಕು. ಭಾರತವಿಲ್ಲದೆ ಅವರ ವಾಹನಗಳು ನಡೆಯುವುದೇ ಇಲ್ಲ. ಹಾಗಾದರೆ ಇದು ಅಮೆರಿಕಾಗೆ ಯಾವ ರೀತಿಯ ಮುಜುಗರದ ಸಂಗತಿಯಾಗಿದೆ? ಸೊ ನೋಡಿ ಗೆಳೆಯರೆ, ಅಮೆರಿಕಾವು ukraine ಒತ್ತಾಯದ ಮೇರೆಗೆ ಭಾರತದ ವಿರುದ್ಧ ರಷ್ಯಾದ ತೈಲ ಖರೀದಿಗೆ ನಿರ್ಬಂಧಗಳನ್ನ ಹೇರಿತ್ತು. ರಷ್ಯಾದಿಂದ ತೈಲ ಖರೀದಿಸಿ ಭಾರತ ಲಾಭ ಗಳಿಸುತ್ತಿದೆ ಅಂತ ಆರೋಪಿಸಿತ್ತು. ಆದರೆ ಈಗ ಈ ಅಮೆರಿಕಾಗೆ ತಮ್ಮ ಗ್ರಾಹಕರೇ ಭಾರತದಿಂದ ಡೀಸೆಲ್ ಖರೀದಿಸುತ್ತಿದ್ದಾರೆ ಅಂತ ಯಾರು ಹೇಳ್ತಾರೆ? ಸೊ ಗೆಳೆಯರೆ, ಮುಂದಿನ ದಿನಗಳಲ್ಲಿ ಈ Trump ಆಡಳಿತವು ಈ ಬಗ್ಗೆ ಹೇಗೆ ಪ್ರತಿಕ್ರಿಯಿಸುತ್ತದೆ ಅನ್ನೋದನ್ನ ಕಾದು ನೋಡಬೇಕು. ಇನ್ನು ಭಾರತದ ವಿರುದ್ಧ ಅವರು ತಮ್ಮ ನಿರ್ಬಂಧಗಳನ್ನ ಮುಂದುವರಿಸುತ್ತಾರೆ ಅಥವಾ ಸರಿಯಾದ ದಾರಿಗೆ ಬಂದು ಭಾರತದ ಮುಂದೆ ತಲೆಬಾಗಿ ಎಲ್ಲ ನಿರ್ಬಂಧಗಳನ್ನ ತೆಗೆದು ಹಾಕ್ತಾರೆ. ಸೊ ಗೆಳೆಯರೆ, ಮುಂದಿನ ದಿನಗಳಲ್ಲಿ ಎಲ್ಲ ಬೆಳವಣಿಗೆಗಳ ಅಪ್ಡೇಟ್ ಬಂದಾಗ ಖಂಡಿತ ನಿಮಗೆ ತಿಳಿಸುವ ಪ್ರಯತ್ನ ಮಾಡ್ತೇನೆ. ಅದಕ್ಕಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ.